ಭಾರತ ಮತ್ತು ಯುರೋಪ್ ನಡುವೆ ಮರು ವ್ಯಾಪಾರ ಸಂಬಂಧ ಸ್ಥಾಪಿಸಿದ ಮೊದಲ ಯುರೋಪಿಯನ್ನರು?
ಪೋರ್ಚುಗೀಸರು.
ಆರ್ಯ ಸಮಾಜದ ಸ್ಥಾಪಕರು?
ಸ್ವಾಮಿ ದಯಾನಂದ ಸರಸ್ವತಿ.
ಸಾರ್ವಜನಿಕ ಆಡಳಿತದ ಪಿತಾಮಹ?
Woodrow Wilson.
ಅಸ್ಪೃಶ್ಯತೆ ಹಿಂದೂ ಸಮಾಜಕ್ಕೆ ಅಂಟಿದ ಕಳಂಕ ಎಂದು ಹೇಳಿದವರು?
ಮಹಾತ್ಮ ಗಾಂಧೀಜಿ.
ಭಾರತ ಪ್ರಸಿದ್ಧ ಗಿರಿಧಾಮ?
ಚಕ್ರಾತ.
ತುಂಗಭದ್ರಾ ಅಣೆಕಟ್ಟು ಉಂಟು ಮಾಡುವ ಜಲಾಶಯ?
ಪಂಪಸಾಗರ.
ನೀತಿ ಆಯೋಗದ ನೇತೃತ್ವ ವಹಿಸಿದವರು?
ಪ್ರಧಾನಮಂತ್ರಿ.
ಪಂಜಾಬನ್ನು ಬ್ರಿಟಿಷ್ ಸಾಮ್ರಾಜ್ಯದಲ್ಲಿ ಪುರ ಕ್ವಶನ್ ಕಳಿಸ್ಕೊ.
ಲಾರ್ಡ್ ಹೌಸಿ.
ಆರ್ಯ ಸಮಾಜ ಸ್ಥಾಪಕರು?
ಸ್ವಾಮಿ ದಯಾನಂದ ಸರಸ್ವತಿ.
ಪರ್ಯಾಯ ಪ್ರಸ್ಥಭೂಮಿಯಲ್ಲಿ ಅತಿ ಹೆಚ್ಚು ಪ್ರದೇಶವನ್ನು ಆವರಿಸಿರುವ ಮಣ್ಣು?
ಕೆಂಪು ಮಣ್ಣು.
ಒಂದು ರಾಷ್ಟ್ರದ ನೈಜ ರಾಷ್ಟ್ರೀಯ ವರಮಾನವು ದೀರ್ಘಾವಧಿಯವರೆಗೆ ಹೆಚ್ಚಳವಾಗುವ ಪ್ರಕ್ರಿಯೆಯನ್ನು ಏನೆಂದು ಕರೆಯುತ್ತಾರೆ? ಯಾರು ಕರೆದಿದ್ದಾರೆ?
ಬಾಲ್ಡ್ವಿನ್.
ರೇಗೂರು ಮಣ್ಣು ಎಂದು ಕರೆಯಲ್ಪಡುವ ಮಣ್ಣು?
ಕಪ್ಪು ಮಣ್ಣು.
ಮಕ್ಕಳ ಸಹಾಯವಾಣಿ?
1098.
ವಿಶ್ವಸಂಸ್ಥೆಯ ಮಾನವ ಹಕ್ಕುಗಳ ಉದ್ಘೋಷಣೆ ಮಾಡಿದ ವರ್ಷ?
1948.
ಪ್ರತಿ ವರ್ಷ ವಿಶ್ವ ಗ್ರಾಹಕರ ದಿನವನ್ನು ಆಚರಿಸುವುದು?
ಮಾರ್ಚ್ 15.
ಕಾಯಂ ಜಮೀನ್ದಾರಿ ಪದ್ಧತಿಯನ್ನು ಜಾರಿಗೆ ತಂದವರು?
ಕಾರ್ನ್ವಾಲಿಸ್.
ಎರಡನೇ ಆಂಗ್ಲೋ ಮೈಸೂರು ಯುದ್ಧಕ್ಕೆ ಮುಖ್ಯ ಕಾರಣ?
ಬ್ರಿಟಿಷರು ಮಾಯೆಯನ್ನು ವಶಪಡಿಸಿಕೊಳ್ಳುವುದು.
ವಿಶ್ವ ಆರೋಗ್ಯ ಮುಖ್ಯ ಕಚೇರಿ?
ಜಿನೇವಾ.
ಭಾರತ ಚಹಾ ಬಂದರು?
ಕಲ್ಕತ್ತಾ.
ಸಂವಿಧಾನದ 17ನೇ ವಿಧಿಯ ಮಹತ್ವ?
ಅಸ್ಪೃಶ್ಯತೆ ನಿವಾರಣೆ.
ನರ್ಮದಾ ಬಚಾವ್ ಆಂದೋಲನ ನೇತೃತ್ವ ವಹಿಸಿದವರು?
ಬಾಬಾ ಆಮ್ಟೆ ಮತ್ತು ಮೇಧಾ ಪಾಟ್ಕರ್.
ಭಾರತ ಹಸಿರು ಕ್ರಾಂತಿಯ ಪಿತಾಮಹ?
Doctor MS Swaminathan.
Bharat ಮತ್ತು ಯುರೋಪ್ ನಡುವೆ ಹೊಸ ಜಲಮಾರ್ಗವನ್ನು ಕಂಡುಹಿಡಿದವನು?
Vasco da Gama.
Ali ಸಹೋದರರು ಮುನ್ನಡೆಸಿದ ಚಳುವಳಿ?
ಖಿಲಾಫತ್ ಚಳುವಳಿ.
ವಿಶ್ವದ ಯಾವುದೇ ಶಕ್ತಿ ಬಣಕ್ಕೂ ಸೇರದೇ ಇರುವ ನೀತಿ?
ಅಲಿಪ್ತ ನೀತಿ.
ಸಂಭಾವನೆ ರಹಿತ ದುಡಿಮೆಗೆ ಉತ್ತಮ ಉದಾಹರಣೆ?
ಗ್ರಹಣಿ.
ಡಾಕ್ಟರ್ BR Ambedkar ಅವರ ಪತ್ರಿಕೆ?
ಮೂಕನಾಯಕ.
ನಾಗಾರ್ಜುನ ಸಾಗರ ವನ್ಯಜೀವಿಧಾಮ ಇರುವ ರಾಜ್ಯ?
ತೆಲಂಗಾಣ.
ಭಾರತ ಮೂರು ಹಂತದ ಪಂಚಾಯತ್ಗಳನ್ನು ಅಸ್ತಿತ್ವಕ್ಕೆ ತಂದ ಸಂವಿಧಾನದ ತಿದ್ದುಪಡಿ?
73ನೇ ತಿದ್ದುಪಡಿ.
ಬ್ಯಾಂಕಿನಲ್ಲಿ ದಿನಕ್ಕೆ ಎಷ್ಟು ಬಾರಿಯಾದರೂ ವ್ಯವಹರಿಸಬಹುದಾದ ದಿನಖಾತೆ?
ಚಾಲ್ತಿ ಖಾತೆ.
1909ರಲ್ಲಿ ಪ್ರತ್ಯೇಕ ಚುನಾವಣೆ ಮತಗಟ್ಟೆಯ ವ್ಯವಸ್ಥೆಯನ್ನು ರಚಿಸಲು ಕಾರಣ?
ಮುಸ್ಲಿಮರಿಗೆ ಪ್ರತ್ಯೇಕ ಪ್ರತಿನಿಧಿ ನೀಡಲು.
ಮೊದಲನೇ ಆಂಗ್ಲ ಮೈಸೂರು ಯುದ್ಧವನ್ನು ಕೊನೆಗೊಳಿಸಿದ್ದು?
ಮದ್ರಾಸ್ ಒಪ್ಪಂದ.
ನ್ಯೂ ಇಂಡಿಯಾ ವೃತ್ತಪತ್ರಿಕೆಯನ್ನು ಆರಂಭಿಸಿದವರು?
ಅನಿ ಬೆಸೆಂಟ್.
ವಿಶ್ವಸಂಸ್ಥೆ ಮಾನವ ಹಕ್ಕುಗಳ ಘೋಷಣೆ ಅಂಗೀಕರಿಸಿದ ವರ್ಷ?
1948.
ಗುಡ್, ಕ್ಲಾಪ್ಸ್ ಹಾಕ್ರಿ. ಮಾರ್ತಾಂಡವರ್ಮನು ಡಚ್ಚರನ್ನು ಹೇಗೆ ನಿಯಂತ್ರಿಸಿದನು?
ವಯನಾಡಿನ ರಾಜನಾದ ಮಾರ್ತಾಂಡವರ್ಮ 1729ರಿಂದ 1758ರವರೆಗೆ ಆಳ್ವಿಕೆ ಮಾಡಿದನು. ಇವನು ಮಾರ್ತಾಂಡವರ್ಮನ ಮಾವನಾದ ರಾಮವರ್ಮನ ನಂತರ ತನ್ನ 24ನೇ ವಯಸ್ಸಿನಲ್ಲಿ ಪಟ್ಟಕ್ಕೆ ಬಂದನು. 50,000 ಸೈನಿಕರ ಸೈನ್ಯವನ್ನು ಕಟ್ಟಿದನು. ಮೆಣಸು ಬೆಳೆಯುವ ಪ್ರದೇಶಗಳನ್ನು ತನ್ನ ಕೈವಶ ಮಾಡಿಕೊಂಡನು. ತನ್ನ ಸುತ್ತಮುತ್ತಲಿನ ಪಾಳೆಗಾರರು ಮತ್ತು ಸಂಸ್ಥಾನಿಕರನ್ನು ಬ್ರಿಟಿಷರ ಡಚ್ಚರ ವಿರುದ್ಧ ನಿಲ್ಲಿಸಿದನು. 1741ರಲ್ಲಿ ಡಚ್ಚರ ತಿರುವಾಂಕೂರಿನ ಮೇಲೆ ದಾಳಿ ಸಾರಿದರು. ಮಾರ್ತಾಂಡವರ್ಮ ಡಚ್ಚರನ್ನು ಸೋಲಿಸಿದನು. ಡಚ್ಚರ ಹಿಡಿತದಲ್ಲಿದ್ದ ಬಂದರುಗಳನ್ನು ಮರಳಿ ಪಡೆದರು. 1753 ಆಗಸ್ಟ್ 15ರಂದು ನಡೆದ ಒಪ್ಪಂದದಲ್ಲಿ ಡಚ್ಚರ ತನ್ನ ಸಂಪೂರ್ಣ ಅಧಿಕಾರವನ್ನು ತಿರುವಾಂಕೂರಿಗೆ ಒಪ್ಪಿಸಿ ಶರಣಾದರು.
ಗುಡ್. ನೆಕ್ಸ್ಟು, ಸಹಾಯಕ ಸೈನ್ಯ ಪದ್ಧತಿಯ ನಿಬಂಧನೆಗಳು ಯಾವುವು?
ಭಾರತದ ರಾಜನು ಬ್ರಿಟಿಷರ ಸೈನಿಕ ತುಕಡಿಯನ್ನು ತನ್ನ ರಾಜ್ಯದಲ್ಲಿ ಇರಿಸಿಕೊಳ್ಳಬೇಕು. ಸೇನೆಯ ವೇತನ ಮತ್ತು ನಿರ್ವಹಣೆ ವೆಚ್ಚವನ್ನು ರಾಜ್ಯವೇ ಭರಿಸಬೇಕು. ಇಲ್ಲವೇ ನಿರ್ದಿಷ್ಟ ಕಂದಾಯ ಪ್ರದೇಶಗಳನ್ನು ಬಿಟ್ಟುಕೊಡಬೇಕು. ರಾಜರ ಆಸ್ಥಾನದಲ್ಲಿ ಬ್ರಿಟಿಷರ ರೆಸಿಡೆಂಟನ್ನು ನೇಮಿಸಬೇಕು. ಬ್ರಿಟಿಷರ ಅನುಮತಿ ಇಲ್ಲದೆ ಯಾವುದೇ ಯುರೋಪಿಯನ್ನರನ್ನು ನೇಮಿಸಿಕೊಳ್ಳುವಂತಿಲ್ಲ. ಭಾರತದ ಯಾವುದೇ ರಾಜ್ಯ ಅಥವಾ ರಾಜ್ಯ ಮೇಲೆ ಯುದ್ಧ ಅಥವಾ ಸಂಧಾನ ಮಾಡಿಕೊಳ್ಳಬೇಕಾದರೆ ಗವರ್ನರ್ ಜನರಲ್ ಸಮ್ಮತಿ ಬೇಕು. ಆ ಕಂಪನಿಯು ಪ್ರಗತಿಗಾಗಿ ಆ ರಾಜ್ಯಕ್ಕೆ ಆಂತರಿಕ ಮತ್ತು ಬಾಹ್ಯ ರಕ್ಷಣೆಯನ್ನು ಒದಗಿಸುವುದು.
ಗುಡ್, ಕ್ಲಾಪ್ಸ್ ಹಾಕ್ರಿ.
ಪ್ಲಾಸಿ ಕದನಕ್ಕೆ ಕಾರಣ ಮತ್ತು ಪರಿಣಾಮಗಳು.
ಪ್ಲಾಸಿ ಕದನವು 1757 ಜೂನ್ 23ರಂದು ಸಿರಾಜುದ್ದೌಲ್ ಮತ್ತು ಬ್ರಿಟಿಷರ ನಡುವೆ ನಡೆಯಿತು. ಕಾರಣಗಳು: ದಸ್ತಾಗಳ ದುರುಪಯೋಗ, ಅನುಮತಿ ಇಲ್ಲದೆ ಕೋಟೆ ದುರಸ್ತಿ, ಕಪ್ಪುಕೋಣೆ ದುರಂತ. ಪರಿಣಾಮಗಳು: ಈ ಯುದ್ಧ ಫಲವಾಗಿ ಭಾರತೀಯರಿಂದ ಅನೈತಿಕತೆ, ಅಸಂಘಟನೆ ಮತ್ತು ವ್ಯಾಪಾರ ವರ್ಗದ ಲೋಭಿತನವನ್ನು ಪ್ರದರ್ಶಿಸಿತು. ಮೀರ್ ಜಾಫರ್ ಬಂಗಾಳದ ನವಾಬನಾದನು. ಬಂಗಾಳ ಪ್ರಾಂತ್ಯದಲ್ಲಿ ವ್ಯಾಪಾರ ನಡೆಸಲು ಅನಿರ್ಬಂಧಿತ ವ್ಯಾಪಾರ ಹಕ್ಕನ್ನು ಪಡೆಯಿತು. ಸಿರಾಜನು ಕಲ್ಕತ್ತಾದ ಮೇಲೆ ನಡೆಸಿದ ಆಕ್ರಮಣಕ್ಕೆ ಯುದ್ಧ ನಷ್ಟ ಪರಿಹಾರವಾಗಿ 17 ಕೋಟಿ 70 ಲಕ್ಷ ರೂಪಾಯಿಗಳನ್ನು ನೀಡಿದನು.
ಗುಡ್. ಬಕ್ಸರ್ ಕದನದ ಪರಿಣಾಮಗಳು ಯಾವುವು? ಬಕ್ಸರ್ ಕದನ.
ಅದು ಸರ್.
ಹ್ಞೂ.